Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತಂದರೆ, rationcard ಇರೋರಿಗೆ ಮತ್ತೊಂದು ಸೌಲಭ್ಯ ಉಚಿತವಾಗಿ ಸಿಗಲಿದೆ ಅಂತಲೇ ಹೇಳ್ಬೋದು. ಏನಪ್ಪ ಸೌಲಭ್ಯ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಹಾಗಿದ್ರೆ ಹೊಸದಾಗಿ ಏನಪ್ಪ ಬೆನಿಫಿಟ್ ಇದೆ rationcard ಇರೋರಿಗೆ ಅಂತ ಅಂದರೆ, ರಾಜ್ಯದಲ್ಲಿ ಬಿಲೋ ಪಾವರ್ಟಿ ಲೈನ್ ಅಂತ ಅಂದರೆ BPL ಕಾರ್ಡನ್ನು ಹೊಂದಿದ್ರೆ ಉಚಿತ ಪಡಿತರ ನೀಡಲಾಗುತ್ತೆ. ಮೀನ್ಸ್ ಅದ್ರ ಜೊತೆಗೆ ಸರ್ಕಾರದಿಂದ ಜಾರಿಯಾಗುವ ಸಾಕಷ್ಟು ಯೋಜನೆಗಳ ಪ್ರಯೋಜನವನ್ನ ಪಡೆದುಕೊಳ್ಳಬಹುದು. rationcard ಇದ್ರೆ ಸರ್ಕಾರದಿಂದ ಜಾರಿಯಾಗುವಂತಹ ಹಲವು ಯೋಜನೆಗಳ ಬೆನಿಫಿಟ್ಸ್ ಅನ್ನ ನೀವು ಕೂಡ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. BPL card ಇವಾಗ ತುಂಬಾನೇ ಪ್ರಾಮುಖ್ಯತೆ ಹೊಂದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರದ ಹೊಸ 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 ಯೋಜನೆಗಳು ಪರಿಚಯ ಬೇಡುತ್ತಿರುವ ಹಿನ್ನೆಲೆಯಲ್ಲಿ ಯಾರ ಬಳಿ BPL card ಪಡಿತರ ಚೀಟಿ ಇರುತ್ತೋ ಅವರು ಸುಲಭವಾಗಿ ಈ ಯೋಜನೆಗಳ ಪ್ರಯೋಜನಗಳನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಮೀನ್ಸ್ ಯಾವಾಗಲೂ ರೇಷನ್ ಕಾರ್ಡ್ಗೆ ಮಹತ್ವ ಕೊಡ್. ಸೊ ಇವಾಗ ಸರ್ಕಾರದಲ್ಲಿ ಬಂದಿರುವಂತಹ ಹೊಸ ಹೊಸ ಯೋಜನೆಗಳ ಜಾರಿಗೆ rationcard ಅತ್ಯಗತ್ಯ ಅಂತಾನೆ ಹೇಳ್ಬೋದು. ಇದರೆಲ್ಲರ ನಡುವೆ ಇನ್ನೊಂದು ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಸರ್ಕಾರದವರು. ಏನಪ್ಪಾ ಅಂತ ಅಂದ್ರೆ, ಸರ್ಕಾರ BPL rationcard ಹೊಂದಿರೋವರಿಗೆ 5 kg ಉಚಿತ ಅಕ್ಕಿಯನ್ನ ನೀಡುತ್ತಿದೆ. ಹಾಗೆ ರಾಜ್ಯ ಸರ್ಕಾರದ ಭರವಸೆ ನೀಡಿದಂತೆ 5 kg ಉಚಿತ ಅಕ್ಕಿಯ ಬದಲು ಹಣವನ್ನು ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತಾ ಇದೆ. ಮೀನ್ಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ 5 kg extra ಅಕ್ಕಿನ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದು ಸಾಧ್ಯವಾಗದೇ ಇರೋ ಕಾರಣಕ್ಕೋಸ್ಕರ 5 kg ಅಕ್ಕಿ ಅಮೌಂಟ್ನ ಬಂದ್ಬಿಟ್ಟು ನಿಮ್ಮ ಬ್ಯಾಂಕ್ ಖಾತೆಗೆ ಹಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದೀಗ ರಾಜ್ಯ ಸರ್ಕಾರ BPL ಪಡಿತರ ಹೊಂದಿರುವವರಿಗೆ ಮತ್ತೊಂದು ಯೋಜನೆಯ ಮೂಲಕ ಇನ್ನಷ್ಟು ಪ್ರಯೋಜನ ಒದಗಿಸಲು ಮುಂದಾಗಿದ್ದಾರೆ. ಸೊ ಇನ್ನ ಅದಲ್ದೇನೆ ಇನ್ನೊಂದಷ್ಟು ಕೆಲವು ಯೋಜನೆಗಳನ್ನ ನಿಮ್ಗೋಸ್ಕರ ಸರ್ಕಾರದವರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಪ್ಪಾ ಅದು ಅಂತ ನೋಡೋಣ ಬನ್ನಿ. BPL card ಆಗಿರ್ಬೋದು, APL card ಆಗಿರ್ಬೋದು, ಅವರು ಪಡಿತರಗೆ ಅಕ್ಕಿ ಜೊತೆಗೆ ಸಿರಿಧಾನ್ಯ ಕೂಡ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಇವಾಗ ಅಂತ್ಯೋದಯ ಕಾರ್ಡು ಹಾಗೆ BPL card ಹೊಂದಿರುವವರು ಅಕ್ಕಿ ಮತ್ತೆ ಗೋಧಿಯ ಜೊತೆಗೆ ಇನ್ನು ಮುಂದೆ ಸಿರಿಧಾನ್ಯವನ್ನ ಕೂಡ ಪಡೆದುಕೊಳ್ಳಲಿದ್ದಾರೆ. ಮೀನ್ಸ್ ಪೌಷ್ಟಿಕಾಂಶ ಇರುವಂತಹ ಕಾಳು ಕಡ್ಡಿಗಳು ಅಂತ. ಸೊ ಇವಾಗ ಬಂದ್ಬಿಟ್ಟು ಈ ಹಿಂದೆ ಅಂತ್ಯೋದಯ ಕಾರ್ಡ್ ಹೊಂದಿರುವ ಕುಟುಂಬದ ಫಲಾನುಭವಿಗಳಿಗೆ ಬಂದ್ಬಿಟ್ಟು 21 ಕೆಜಿ ಅಕ್ಕಿ ಹಾಗೆ 14 ಕೆಜಿ ಗೋಧಿಯನ್ನು ಉಚಿತವಾಗಿ ಕೊಡ್ತಾ ಇದ್ರು. ಇನ್ ಮುಂದೆ 9 ಕೆಜಿ ಗೋಧಿ ಹಾಗೆ 5 ಕೆಜಿ ಸಿರಿಧಾನ್ಯ ನೀಡಲಾಗುವುದು ಎಂದು ಸರ್ಕಾರ ತಿಳಿಸಲಾಗಿದೆ. ಮೀನ್ಸ್ ನೋಡಿ, ಇವಾಗ ಬಂದ್ಬಿಟ್ಟು ಗೋಧಿ 14 ಕೆಜಿ ಕೊಡ್ತಿದ್ರಲ್ಲ, ಅದ್ರ ಬದಲಾಗಿ 9 ಕೆಜಿ ಗೋಧಿ ಹಾಗೆ 5 ಕೆಜಿ ಸಿರಿಧಾನ್ಯವನ್ನ ಕೊಡಬೇಕು ಅಂತ ಸರ್ಕಾರ ನಿರ್ಧರಿಸಲಾಗಿದೆ. ಸೊ ಇತರ ಪಡಿತರ ವಸ್ತುಗಳ ಪ್ರಮಾಣವನ್ನು ಕಡಿಮೆ ಮಾಡಿ ಸಿರಿಧಾನ್ಯವನ್ನು ನೀಡಲು ಸರ್ಕಾರ ನಿರ್ಧರಿಸಿದೆ ಅಂತಾನೆ ಹೇಳ್ಬೋದು. ಇದರಿಂದ ಫಲಾನುಭವಿ ಕುಟುಂಬದವರು ಪೌಷ್ಟಿಕ ಆಹಾರವನ್ನ ಸೇವಿಸಿದಂತೆ ಆಗತ್ತೆ. ಪೌಷ್ಟಿಕ ಆಹಾರವನ್ನ ಕುಟುಂಬದವರೆಲ್ಲರೂ ಸೇವಿಸಿದಂತೆ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಇದು ಯೋಜನೆಯನ್ನ ಕೈಗೊಂಡಿದ್ದಾರೆ. ಸಿರಿಧಾನ್ಯಗಳನ್ನ ನೀಡಬೇಕು ಅಂತ ಹೇಳಿದ್ದಾರೆ. ಮೀನ್ಸ್ ಇವಾಗ ಯಾವಾಗಿಂದ ಈ ಯೋಜನೆ ಜಾರಿಯಲ್ಲಿದೆ ಅಂತ ಅಂದ್ರೆ ಫೆಬ್ರವರಿ ತಿಂಗಳ ಮೊದಲ ವಾರದಲ್ಲಿ ಕೂಡ ಈ ಸಿರಿಧಾನ್ಯ ವಿತರಣೆಯ ಕಾರ್ಯಕ್ರಮವನ್ನ ಆರಂಭಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಸಿರಿಧಾನ್ಯ ಸಿಗೋದ್ರಿಂದ ಇನ್ನಷ್ಟು ಪೌಷ್ಟಿಕಾಂಶಗಳು ನಮ್ಗೆ ಸಿಗುತ್ತೆ, ಕುಟುಂಬದವ್ರಿಗೆಲ್ರಿಗೂ ಸಿಗುತ್ತೆ ಅನ್ನೋ ಒಂದು ಕಾರಣದಿಂದ ಈ ಯೋಜನೆಯನ್ನ ಆರಂಭ. ಸೊ ನೋಡಿದ್ರಲ್ಲ, ಫೆಬ್ರವರಿ ಆರಂಭದಿಂದ ರೇಷನ್ ಕಾರ್ಡ್ ಇರೋರ್ಗೆ ಸಿರಿಧಾನ್ಯ ಕೂಡ ವಿತರಣೆ ಮಾಡಬೇಕು ಅಂತ ಸರ್ಕಾರದವ್ರು ಹೇಳಿದ್ದಾರೆ. ನೋಡಿ, ಈ ಮಾಹಿತಿ ಎಲ್ಲಾನು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching.